ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಟೊಮಾಟೊ ಬೇಳೆ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಕರಿಬೇವು ಒಂದು ಹತ್ತರಿಂದ ಹದಿನೈದು ಎಲೆ, ಒಂದು ಸ್ಪೂನ್ ಕಡಲೆಬೇಳೆ, ಉಪ್ಪು ರುಚಿಗೆ ತಕ್ಕಷ್ಟು, ಬಾತ್ ಗೋಡಂಬಿ ಇದು ಒಂದು ಐದು ಪೀಸ್ ತೊಗೊಂಡಿದ್ದೀನಿ, ಬೆಲ್ಲ ರುಚಿಗೆ, ಖಾರ ಪುಡಿ ಒಂದೂವರೆ ಸ್ಪೂನು, ಮೂರು ಹಸಿಮೆಣಸಿನ್ಕಾಯಿ, ಮೈಸೂರು ಬೇಳೆ ಒಂದು ಬಟ್ಲ ಸಣ್ಣ ಬಟ್ಲದಲ್ಲಿ, ಈ ಬಟ್ಲದಲ್ಲಿ ಒಂದು ಬಟ್ಲ, ಒಂದು ಬಟ್ಲ ತೊಗರಿಬೇಳೆ, ಒಂದು ದೊಡ್ಡದು ಈರುಳ್ಳಿ, ದೊಡ್ಡ ಎರಡು ಟೊಮೊಟೊ ಹಣ್ಣು, ಎಣ್ಣೆ, ತುಪ್ಪ, ಅಕ್ಕಿ. ಅಕ್ಕಿ, ತೊಗರಿಬೇಳೆ, ಮೈಸೂರು ಬೇಳೆ ಮೂರನ್ನು ಒಟ್ಟಿಗೆ ಹಾಕಿ ತೊಳೆದಿದ್ದೀನಿ. ಇದಕ್ಕೆ ನೀರು ಹಾಕ್ಕೊತೀನಿ ನಾನೀಗ. ಇದರಲ್ಲಿ ಮೂರು ಲೋಟ ನೀರು ಹಾಕ್ಕೊತೀನಿ. ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು ಇದನ್ನು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅನ್ನಕ್ಕೆ ಸ್ವಲ್ಪನೇ ಹಾಕಿರ್ತೀನಿ. ಎಲ್ಲದನ್ನು ಹಾಕಿಟ್ಟಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ತೀನಿ. ಮೂರು ವಿಷಲ್ ಹಾಕ್ತಾನೆ ಈಗ. ಮೂರು ವಿಷಲ್ ಆದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ.
A few moments later.
Rice ಆಗಿದೆ. ಈಗ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಈ ಥರ ಆಗಿದೆ ಅದು. ತುಂಬ ಮೆತ್ತಗೇನು ಬೇಡ, ಈ ಥರ ಇರಲಿ. ಆಮೇಲೆ ನೋಡ್ಕೊಂಡು ನಾವು ನೀರು ಹಾಕ್ಕೋಬೋದು. ಇಷ್ಟಾದರೆ ಸಾಕು. ರೈಸ್ ಆಗಿದೆ. ಅದಕ್ಕೆ ಒಗ್ಗರಣೆ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಎಣ್ಣೆ, ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊತೀನಿ. ಕಾಯಿಲಿ ಸ್ವಲ್ಪ ಇದು ಎಣ್ಣೆ ಕಾದಿದೆ. ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ, ಕಡಲೆಬೇಳೆ. ಇದು ಸ್ವಲ್ಪ ಫ್ರೈ ಆಗಲಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊತೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಈಗ ಕರ್ಬೇವು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ಈಗ. ಆಮೇಲೆ ನಾಲ್ಕು ಗೋಡಂಬಿ ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಾನೆ ಇದ್ದೀನಿ ಇದ್ರ ಜೊತೆಗೆ. ಮೂರನ್ನು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಫ್ರೈ ಆದಮೇಲೆ ಚೆನ್ನಾಗಿ ಸ್ವಲ್ಪ ಇದು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಣ್ಣು ಹಾಕ್ತೀನಿ. ಆಮೇಲೆ ಸ್ವಲ್ಪ ಫ್ರೈ ಆಗಲಿ ಈ ಥರ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದರೆ ಸಾಕು. ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಹಣ್ಣು ಹಾಕ್ಕೊತೀನಿ ನಾನು. ಇದ್ರ ಜೊತೆಗೆ ಆವಾಗಲೇ ಉಳಿಸಿದ್ನಲ್ಲ ಸ್ವಲ್ಪ ಉಪ್ಪು, ಅದನ್ನು ಹಾಕ್ಕೊತೀನಿ. ಇದನ್ನು ಹಾಕ್ಕೊಂಡ್ರೆ ಇನ್ನೂ ಜಲ್ದಿ ಟೊಮೆಟೊ ಹಣ್ಣು ಮೆತ್ತಗಾಗ್ತವೆ, ಹಂಗಾಗಿ ಉಪ್ಪು ಹಾಕ್ಕೊತೀನಿ. ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈ ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಮೆತ್ತಗಾಗಬೇಕಿದು, ಅಲ್ಲಿವರೆಗೂ ಹುರ್ಕೊಳ್ರಿ ಈ ಥರ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಚೆನ್ನಾಗಿ ಹುರಿರಿ ಇದನ್ನು ಈ ಥರ. ಇದು ಹಾಕಾದ್ಮೇಲೆ ಸ್ವಲ್ಪ ಖಾರ ಪುಡಿ ಹಾಕ್ಕೊತೀನಿ. ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ಎಲ್ಲದನ್ನು ಚೆನ್ನಾಗಿ ಹುರ್ಕೊಳ್ರಿ. ಖಾರ ಪುಡಿದು ಹಸಿ ಇದು ಒಣ ಖಾರ ಪುಡಿದು ಘಾಟು ಹೋಗೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ರಿ. ಚೆನ್ನಾಗಿ ಚೆನ್ನಾಗಿ ಈ ಥರ ಕೈ ಆಡಿಸ್ಬೇಕು ಚೆನ್ನಾಗಿ. ಒಂದು ಎರಡು ನಿಮಿಷ ಚೆನ್ನಾಗಿ ಈ ಥರ ಹುರ್ಕೊಳ್ರಿ ಅದನ್ನ. ಟೊಮೆಟೊ ಹಣ್ಣು ಮೆತ್ತಗಾಗುತ್ತೆ ಚೆನ್ನಾಗಿ, ಮತ್ತು ಖಾರ ಪುಡಿ ಘಾಟು ಹೋಗುತ್ತೆ ಅದು ಚೆನ್ನಾಗಿ. ಎರಡು ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಟೊಮೆಟೊ ಹಣ್ಣೆಲ್ಲ ಚೆನ್ನಾಗಿ ಮೆತ್ತಗಾಗಿದ್ದಾವೆ. ಇದಕ್ಕೆ ರೈಸ್ ಹಾಕೋಣ ಈಗ. ರೈಸ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಈಗ ಇದನ್ನ. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿತ್ತು ಅಂತಂದರೆ ಸ್ವಲ್ಪ ನೀರು ಹಾಕ್ಕೋಬೇಕು. ಇದಕ್ಕೆ ನೀರು ಹಾಕ್ಕೊಂಡು ಒಂದು ಕುದಿ ಮತ್ತೆ ಹಂಗೆ ಬಿಸಿ ಒಳಗೆ ಕುದಿಸ್ಕೊಂಬಿಡ್ರಿ, ಚೆನ್ನಾಗಾಗುತ್ತೆ. ರೈಸ್ ಎಲ್ಲ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಗಟ್ಟಿ ಅನಿಸ್ತು ಅಂತಂದಾಗ ನೀವು ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ಮೆತ್ತಗೆ ಚೆನ್ನಾಗಿ ಬರುತ್ತೆ ಅವಾಗ ಅದು. ನಂಗೆ ಗಟ್ಟಿ ಅನಿಸ್ತಾ ಇದೆ, ಸ್ವಲ್ಪ ನೀರು ಹಾಕ್ಕೊತೀನಿ ಇದಕ್ಕೆ. ನಾವು ಕುಕ್ಕರಲ್ಲೇ ಮೆತ್ತಗೆ ಮಾಡ್ಕೊಂಬಿಟ್ರೆ ಮುದ್ದೆ ಆದಂಗೆ ಆಗ್ಬಿಡ್ತದೆ ಅದು. ಅದಕ್ಕೋಸ್ಕರ ಈ ಥರ ಕಡೆಗೆ ಹಾಕ್ಕೊತಾ ಇದ್ದೀನಿ ನೀರು ಸ್ವಲ್ಪ. ಈ ಥರ ಚೆನ್ನಾಗಿ ಕಲಿಸ್ಕೊಳ್ರಿ ಇದನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತೊಗರಿಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಜಲ್ದಿ ಗಟ್ಟಿ ಆಗುತ್ತೆ ಇದು. ಸ್ವಲ್ಪ ನೀರು ಕಾಸ್ಕೊಂಡು ಹಾಕ್ಕೊಳ್ರಿ ಸ್ವಲ್ಪ. ಇಷ್ಟಾದರೆ ಸಾಕು. ಗ್ಯಾಸ್ ಬಂದ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಇಷ್ಟಾದರೆ ಸಾಕು. Tomato Bele Bath ರೆಡಿ ಇದೆ. ಇದ್ರ ಜೊತೆಗೆ ಸೌತೆಕಾಯಿ ಮತ್ತು ಈರುಳ್ಳಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.